ಅವಾಗ ಏನಾಗುತ್ತೆ, ಇವ್ರ ಹತ್ರ ಫೈನಾನ್ಸ್ ಪ್ರಾಬ್ಲಮ್ ಆಗುತ್ತೆ. ಒಳ್ಳೆ ವಿದ್ಯೆ ಇರುತ್ತೆ, ಊರಲ್ಲಿ ಯಾರೇ ಕಷ್ಟ ಅಂತ ಬಂದ್ರು ಎಲ್ಲಿ ಹೋಗ್ಬೇಕು, ಯಾವ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಂತ ಒಳ್ಳೆ ಸಲಹೆ ಕೊಡ್ತಾರೆ. ಆದ್ರೆ ಇವರು ಆರ್ಥಿಕವಾಗಿ ಹೆಲ್ಪ್ ಮಾಡೋಕ್ಕಾಗಲ್ಲ. ಇಲ್ಲಿರ್ತಕ್ಕಂಥ ಗಂಡು ಮಕ್ಕಳು ಒಂದು ಹಂತಕ್ಕಂಟ ಚೆನ್ನಾಗಿ ಓದ್ಬಿಡ್ತಾರೆ, ಆಮೇಲೆ ಏನಾಡ್ತಾರೆ, ಕೆಲ್ಸಕ್ಕೆ ಬರಲ್ಲ, ಅಪ್ರಯೋಜಕ ಆಗ್ತಾರೆ. ಇಲ್ಲಿ ಯಾವಾಗ ಖಾಲಿ ಇರುತ್ತೆ, ಜೂಜಾಟ ಆಡೋದು, ಡ್ರಿಂಕ್ಸ್ ಮಾಡೋದು, ಇವಾಗೆಲ್ಲ ಬಂದ್ಬಿಟ್ಟಿದೆ ಆನ್ಲೈನ್ ರಮ್ಮಿ ಅಂತ ಏನೇನೋ ಬಂದಿದೆ. ಯಾವಾಗ ನಮಗೆ ಪಶ್ಚಿಮ ಖಾಲಿ ಆದಾಗ. ಹಾಗಾಗಿ ಇವಾಗ ನಮಗೆ ಉತ್ತರ ದಕ್ಷಿಣ ಎರಡೂ ಖಾಲಿ ಇದ್ದಾಗ ಏನಾಗ್ತದೆ, ಇಲ್ಲಿ ಸಂಪಾದನೆ ಚೆನ್ನಾಗಿ ಆಗ್ತಾ ಇದೆ, ಏನೂ ತೊಂದರೆ ಇಲ್ಲ. ಇದು ದಕ್ಷಿಣ ಯಾವಾಗ ಸೇಮ್ ಖಾಲಿ ಇರುತ್ತೆ, ಇದು ಖರ್ಚು ಮಾಡಿಸ್ತಾ ಇರ್ತದೆ. ಇಲ್ಲಿ 1 ಲಕ್ಷ ಸಂಪಾದನೆ ಮಾಡಿದ್ರೆ ಇಲ್ಲಿ 1 ಲಕ್ಷ ಹೋಯ್ತು. ಇಲ್ಲಿ ಯಾವಾಗ ತುಂಬಾ ಸಂಪಾದನೆ, ಇದು ಯಾವಾಗ ಖಾಲಿ ಇರ್ತದೆ, ಆರೋಗ್ಯ ಸಮಸ್ಯೆ ಬರ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಒಂಥರ ಏನಪ್ಪ ಅಂದರೆ, ಮುಂಚೆ ಈ ಥರ ವಿಡಿಯೋ ಮಾಡಿರಲಿಲ್ಲ, ಇದು ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀರಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೂ ಇದು ಇಷ್ಟ ಆಯಿತು, ಸತ್ಯ ಹೌದು ನಿಜ ಅನ್ಸಿದ್ರೆ ಒಂದು ಲೈಕ್ ಬಟನ್ ತಿಳಿಸಿ. ಈ ವಿಡಿಯೋ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಇದ್ರೂ ದಯವಿಟ್ಟು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದಾಗ ಮುಂದಿನ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಷಯ ಬಂದು ನಮ್ಮ ಮನೆ ಸುತ್ತು ಎಷ್ಟು ಜಾಗ ಬಿಡಬೇಕು ಅಂತ. ಈಗ ಗೌರ್ಮೆಂಟ್ ಒಂದು ರೂಲ್ಸ್ ಮಾಡಿದೆ. ಏನಪ್ಪ ಅದು ಅಂದರೆ, ನಮ್ಮ ಮನೆಯ ಸುತ್ತು ಎಷ್ಟು ಜಾಗ ಬಿಡಬೇಕು, ಯಾವುದೇ ರೋಡ್ ಫೇಸಿಂಗ್ ಇರಲಿ ನಮ್ಮ ಮನೆಯ ಪಕ್ಕದಲ್ಲಿ 2 ಅಡಿ ಜಾಗ ಬಿಡಬೇಕು ಅಂತ ಹೇಳಿದೆ. ಅದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ 2 ಅಡಿ ಜಾಗ ಬಿಟ್ಟು ಮನೆ ಕಟ್ಟಬೇಕು ಅಂತ ಹೇಳಿದೆ. ಹೌದು, ಅದು ನಿಜ. ಆದರೆ ಇಲ್ಲಿ ವಾಸ್ತವವಾಗಿ ವಾಸ್ತು ಏನು ಹೇಳುತ್ತೆ ಅನ್ನೋದು ಬೇಕು ನಮಗೆ. ಅವ್ರೇನೋ 2 ಅಡಿ ಬಿಡಕ್ಕೆ ಹೇಳ್ಬಿಟ್ರು, ಏನಕ್ಕೆ ಹೇಳ್ತಾರೆ ಅವರು ಅಂದರೆ, ಈಗ ಎಮರ್ಜೆನ್ಸಿ ಏನೋ ಒಂದು ಅಪಘಾತ ಆಗಿದೆ, ಮನೆಯಲ್ಲಿ ಏನೋ ತೊಂದರೆ ಆಗಿದೆ, ಒಂದು ಕಿಟಕಿ ಹೊಡೆದು ಒಳಗಡೆ ಹೋಗ್ಬೇಕು ಅಂದರೆ ನಾವು 2 ಅಡಿ ಬಿಟ್ಟಿರ್ತೀರಿ, ಅವ್ರು 2 ಅಡಿ ಬಿಟ್ಟಿರ್ತಾರೆ. ಒಂದು ಫೈರ್ ಇಂಜನ್ ಒಬ್ಬ ವ್ಯಕ್ತಿ ಅಲ್ಲಿ ಹೋಗಿ ನೀರು ಉಪಯೋಗಿಸಿ ಏನೋ ಒಂದು ಅವಘಡ ಆಗಿರುತ್ತೆ, ಅದನ್ನೆಲ್ಲ ನೋಡಬೇಕು ಅಂದರೆ ಜಾಗ ಬೇಕು. ನಮಗೂ ಅಷ್ಟೇ, ಮೇಲೆಯಿಂದ ಪೈಪ್ ಲೈನ್ ಕೆಳಗಡೆ ಇಳಿಸ್ಬೇಕು, ಜಾಗ ಬೇಕು. ಮತ್ತು ಪ್ಲಾಸ್ಟಿಂಗ್ ಮಾಡಬೇಕು, ಜಾಗ ಬೇಕು. ಪೇಂಟ್ ಮಾಡಬೇಕು, ಜಾಗ ಬೇಕು. ನಮ್ಮ ಮನೆ ಸುತ್ತು ನಾವು ಖಾಲಿ ಜಾಗ ಬಿಟ್ಕೊಂಡಾಗ ನೋಡಿದ್ರಿ ಹೋದ ವರ್ಷ ಬೇಸಿಗೆಯಲ್ಲಿ ಎಷ್ಟು ಬಿಸಿಲಿತ್ತು ಅಂತ. ಹಾಗಾಗಿ ನಾವು 2 ಅಡಿ ಬಿಟ್ಟಾಗ ನಮ್ಮ ಪಕ್ಕದ ಮನೆಯವರು 2 ಅಡಿ ಬಿಡ್ತಾರೆ. 4 ಅಡಿ ಬಿಟ್ಟಾಗ ನಮಗೆ ಅಲ್ಲಿ ತುಂಬ ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಆಡ್ತದೆ. ಅದಕ್ಕೋಸ್ಕರ ನಾವು 2 ಅಡಿ ಬಿಡಲೇಬೇಕು. ಕೆಲವರು ನಮಗೆ ಪ್ಲಾನ್ ವೆರಿಫಿಕೇಷನ್ ಬಂದಾಗ ಸರ್ ಬೇಡ ಸರ್ ಅಂತೀರಾ, 1 ಅಡಿ ಬಿಡಿ ಅಂತೀರಾ, 1.5 ಬಿಡಿ ಅಂತೀರಾ, ಹಾಗೆಲ್ಲ ಮಾಡಬೇಡಿ. ಇದು ನನ್ನ ಅನಿಸಿಕೆ. ಇದಾದಮೇಲೆ ವಾಸ್ತು ಏನು ಹೇಳುತ್ತೆ, ಯಾವ ಕಡೆ ನಾವು ಜಾಗ ಬಿಡಬೇಕು, ಜಾಸ್ತಿ ಬಿಡಬೇಕು, ಯಾವ ಕಡೆ ಕಡಿಮೆ ಬಿಡಬೇಕು ಅಂತ ವಾಸ್ತು ಏನು ಹೇಳುತ್ತೆ ಅಂತ ಹೇಳದೆ ಇವತ್ತಿನ ವಿಷಯ ಆಗಿರುತ್ತೆ. ಇದು ತುಂಬ ಚೆನ್ನಾಗಿರೋ ಕಂಟೆಂಟು. ಹಾಗಾಗಿ ಇದನ್ನು ಈಗ ಮುಂದುವರಿಸ್ತಾ ಹೋಗೋಣ. ಈಗ ನಮ್ಮ ಮನೆಗೆ ಪಶ್ಚಿಮದಲ್ಲಿ ಎಷ್ಟು ಜಾಗ ಇರುತ್ತೆ, ಪೂರ್ವದಲ್ಲಿ ಅದಕ್ಕಿಂತ ಜಾಸ್ತಿ ಇರಬೇಕು. ಅದೇ ರೀತಿ ದಕ್ಷಿಣದಲ್ಲಿ ಎಷ್ಟಿರುತ್ತೆ ಅದಕ್ಕಿಂತ ಉತ್ತರದಲ್ಲಿ ಜಾಸ್ತಿ ಇರಬೇಕು. ಈಗ ಸಪೋಸ್ ಪಶ್ಚಿಮದಲ್ಲಿ 2 ಅಡಿ ಇದೆ ಅಂದರೆ ಪೂರ್ವದಲ್ಲಿ 3 ಅಡಿ, ದಕ್ಷಿಣದಲ್ಲಿ 2 ಅಡಿ ಇದೆ ಅಂದರೆ ಉತ್ತರದಲ್ಲಿ ನಮಗೆ 3 ಅಡಿ ಇರಬೇಕು. ಇದು ವಾಸ್ತು ಹೇಳುವಂಥದ್ದು. ಇದಾದ್ಮೇಲೆ ಏನು ಹೇಳುತ್ತಪ್ಪ ಅಂದರೆ, ಹೌದು ನಮಗೆ ಸರ್ ಇನ್ನೂ ದೊಡ್ಡ ಜಾಗ ಇದೆ, ಪೂರ್ವದಲ್ಲಿ ಇನ್ನೂ ಜಾಸ್ತಿ ಜಾಗ ಇದೆ, ಅವ್ರು ಯಾವ ಥರ ಮನೆಯನ್ನ ಬಳಸ್ಕೊಂತಾರೆ ಅಂದರೆ, ನೋಡ್ರಿ ನಮಗೆ ಪಶ್ಚಿಮದಲ್ಲಿ 2 ಅಡಿ ಇದೆ, ಪೂರ್ವದಲ್ಲಿ ಒಂದು 15 ಅಡಿನೋ 20 ಅಡಿನೋ ಜಾಗ ಇರುತ್ತೆ. ದೊಡ್ಡದಾಗಿ ಲಾನು ಗಿಡಗಳೆಲ್ಲ ಥರ ಮಾಡ್ಕೊತಾರೆ. ಅವ್ರಿಗೆ ಏನಪ್ಪ ಬೆನಿಫಿಟ್ ಅಂದರೆ, ಪೂರ್ವ ಖಾಲಿ ಬಂತು ಅವಾಗ ಏನಾಗುತ್ತೆ, ಮನೆ ಯಜಮಾನರಿಗೆ ಗ್ರೋತ್ ಚೆನ್ನಾಗಿರುತ್ತೆ. ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಯಾವುದೇ ಏಜರಾಗಿರಲಿ ಅಭಿವೃದ್ಧಿ ಚೆನ್ನಾಗಾಗ್ತಾ ಇರ್ತಾರೆ. ಮತ್ತೆ ಇನ್ನೊಂದೇನಪ್ಪ ಅಂದರೆ ಒಳ್ಳೆ ವಿದ್ಯಾಭ್ಯಾಸ ಇರುತ್ತೆ, ತುಂಬ ಎತ್ತರವಾದ ಸ್ಥಾನಕ್ಕೆ ಹೋಗ್ತಾರೆ, 10 ಜನದಲ್ಲಿ ಅವ್ರು ಗುರುತಿಸ್ಕೊಂತ ಇರ್ತಾರೆ. ಹಾಗಾಗಿ ಒಂದು ಒಳ್ಳೆ ಹೆಸರು ಕೊಡೋಂಥ ಜಾಗ ಯಾವತ್ತದ ಅಂದರೆ ಅದು ಪೂರ್ವ. ಪೂರ್ವ ಎಷ್ಟು ಜಾಗ ಇರುತ್ತೆ ನಾನು ಆಗ್ಲೇ ಹೇಳಿದೆ, 3 ಅಡಿ ಇದ್ದರೆ ಸ್ವಲ್ಪ ಎನರ್ಜಿ, ಅದೇ ನಮ್ಗೆ 10 ಅಡಿ ಇದ್ದರೆ ಎನರ್ಜಿ ಜಾಸ್ತಿ ಆಗುತ್ತೆ, 30 ಅಡಿ ಖಾಲಿ ಬಂತು ಅಂದರೆ ಇನ್ನೂ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. ಪೂರ್ವ ಅಂದ್ರೆ ಮನೇಲಿರ್ತಕ್ಕಂಥ ಮನೆ ಯಜಮಾನರು ಗಂಡು ಮಕ್ಕಳನ್ನ ತೋರಿಸ್ತಾ ಇರ್ತದೆ. ಈಗ MLAಗಳಿರ್ತಾರೆ, MP ಇರ್ತಾರೆ, ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ತುಂಬಾ ಅತಿ ಬುದ್ಧಿವಂತರಿರ್ತಾರೆ, ಚೆಂದಾಗಿ ಓದ್ಕೊಂಡಿರ್ತಾರೆ, ಒಳ್ಳೆ ಕ್ಷೇತ್ರದಲ್ಲಿರ್ತಾರೆ. ಅವರೆಲ್ಲ ಏನಂದ್ರೆ ಪೂರ್ವ ಜಾಗ ಜಾಸ್ತಿ ಖಾಲಿ ಬಿಟ್ಟಿರ್ತಾರೆ. ಎಷ್ಟು ಖಾಲಿ ಪೂರ್ವ ಜಾಗ ಜಾಸ್ತಿ ಬಿಡ್ತಾರೋ ಅಷ್ಟು ಆ ಪ್ರಾಪರ್ಟಿಯಲ್ಲಿ ಆ ಸೈಟಲ್ಲಿ ಯಾರು ಇರ್ತಾರೆ ಗಂಡು ಮಕ್ಕಳು ಅವ್ರಿಗೆ ಅದು ಸಪೋರ್ಟ್ ಮಾಡ್ತಾ ಇರುತ್ತೆ. ಇದು ಪೂರ್ವ ಜಾಸ್ತಿ ಖಾಲಿ ಬಿಟ್ರೆ ಇದರಿಂದ ಒಂದು ಸಮಸ್ಯೆ ಇದೆ. ಏನಪ್ಪಾ ಅಂದ್ರೆ ಪೂರ್ವ ಯಾವಾಗ ತುಂಬಾ ಬೆಳೆಯುತ್ತೆ, ಉತ್ತರ ಬಳಿ 2 ಅಡಿ ಇರುತ್ತೆ. 2 ಅಡಿ ಇದ್ದಾಗ ಇವ್ರ ಹತ್ರ ಹಣಕಾಸಿನ ಸಮಸ್ಯೆ ಆಗ್ತದೆ. ಹೆಸರು ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ, ನಾನು ಆಗ್ಲೇ ಹೇಳಿದೆ 10 ಜನದಲ್ಲಿ ಗುರ್ಸ್ಕೊಂತಾರೆ ಅಂತ. ಹೌದು, ಆದ್ರೆ ಫೈನಾನ್ಸ್ ಅಲ್ಲಿ ತುಂಬಾ ಸಮಸ್ಯೆ ಇರ್ತಾರೆ. ಇವ್ರ ಹತ್ರ ಯಾರಾದ್ರೂ ಸಲಹೆ ಕೇಳ್ಕೊಂಬಂದ್ರೆ ಸಲಹೆ ಕೊಡ್ತಾರೆ ಹೊರತು ಆರ್ಥಿಕವಾಗಿ ಸಹಾಯ ಮಾಡೋಕ್ಕಾಗಲ್ಲ. ಅದೇ ರೀತಿ ಈಗ ನಮಗೆ ನೋಡಿ ಉತ್ತರದಲ್ಲಿ ಎಷ್ಟು ಜಾಗ ಇರುತ್ತೋ ಅಷ್ಟು ಆರ್ಥಿಕವಾಗಿ ತುಂಬಾ ಚೆನ್ನಾಗಿರ್ತಾರೆ. ಈಗ ನಾವು ಪೂರ್ವದಲ್ಲಿ ಇಷ್ಟು ಜಾಗ ಜಾಸ್ತಿ ಬಿಡಿ ಅಂತ ಹೇಳಿದೆ, ಅದೇ ರೀತಿ ಉತ್ತರದಲ್ಲೂ ನಾವು ಖಾಲಿ ಜಾಗ ಜಾಸ್ತಿ ಬಿಟ್ಟಾಗ ನಾರ್ತ್ ಈಸ್ಟ್ ಎರಡು ವೆಯ್ಟ್ ಕಡಿಮೆ ಆಗ್ತದೆ. ನಾರ್ತಿಂದ ಈಸ್ಟಿಂದ ಗಾಳಿ ಬೆಳಕು ನಮ್ಮ ಮನೆಗೆ ಜಾಸ್ತಿ ಬರುತ್ತೆ. ನಾರ್ತಿಂದ ನಮ್ಗೆ ಎಷ್ಟು ಗಾಳಿ ಬೆಳಕು ನಮ್ಮ ಮನೆಗೆ ಬರುತ್ತೆ, ನಾರ್ತಿಂದ ನಮಗೆ ಸೂರ್ಯನ ಬೆಳಕು ಎಷ್ಟು ನಮ್ಮ ಸೈಟ್ ಮೇಲೆ ಬೀಳುತ್ತೆ, ಚಂದ್ರನ ಬೆಳಕು, ಮಳೆ ನೀರು ಇದೆಲ್ಲ ಎಷ್ಟು ಬೀಳುತ್ತೆ ಅಷ್ಟು ಅವರು ಫೈನಾನ್ಸ್ ತುಂಬಾ ಸ್ಟ್ರಾಂಗ್ ಇರ್ತಾರೆ, 10 ಜನಕ್ಕೆ ಹೆಲ್ಪ್ ಮಾಡೋ ಥರ ಇರ್ತಾರೆ. ಹಾಗಾಗಿ ನಾವೇನ್ ಹೇಳ್ತೀವಿ ಅಂದ್ರೆ ಉತ್ತರನ ಮ್ಯಾಕ್ಸಿಮಮ್ ನಾನು ಹೇಳೋದು 2 ಅಡಿ ಬಿಡ್ತೀರಾ ಸಂತೋಷ, ಅದೇ ನೀವು 15 ಅಡಿ ಬಿಟ್ಟಾಗ ನಿಮ್ಗೆ ಎನರ್ಜಿ ಜಾಸ್ತಿ ಸಿಗುತ್ತೆ. 15 ಅಡಿ ಆಗಲ್ಲ ಸರ್ ಅಂದ್ರೆ 4 ಅಡಿನೋ 5 ಅಡಿನೋ 6 ಅಡಿನೋ. ನಾನು ಹೇಳೋದು ನಿಮಗೆ ಮನೆ ಅಗಲ ಮಾಡೋ ಬದಲು ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಕೊಳ್ಳಿ, ನಾರ್ತು ಈಸ್ಟ್ ಖಾಲಿ ಬಿಟ್ಕೊಳ್ಳಿ. ಮ್ಯಾಕ್ಸಿಮಮ್ ಎಷ್ಟು ದೊಡ್ಡದಾಗಿ ಖಾಲಿ ಬಿಡ್ತೀರಿ ಅಷ್ಟು ಅನುಕೂಲ ಇರ್ತದೆ. ಮುಂಚೆ ಒಂದು ಮಾತು ಹೇಳ್ತಿದ್ರು ಕಾಸು ಕೊಟ್ಟಂಗೆಲ್ಲ ಕಡಲೆ ಅಂತ. ಅದೇ ರೀತಿ ಉತ್ತರ ಎಷ್ಟು ಖಾಲಿ ಬಿಡ್ತೀರಿ ನೀವು ಅಷ್ಟು ಚೆನ್ನಾಗಿರ್ತದೆ. ನಮ್ಮ ಊರುಗಳಲ್ಲಿ ನೋಡೋಣ, ತುಂಬಾ ಶ್ರೀಮಂತರಿದ್ದಾರೆ. ಅವರೆಲ್ಲ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ ಸೌತ್ ವೆಸ್ಟ್ ಅಲ್ಲಿ ಮನೆ ಕಟ್ಬಿಟ್ಟು ನಾರ್ತ್ ಈಸ್ಟ್ ಅಲ್ಲಿ ತುಂಬಾ ಖಾಲಿ ಜಾಗ ಬಿಟ್ಟಿದ್ದಾರೆ. ಅಷ್ಟೊಂದು ಜಾಗ ಬೇಕಾಗಿಲ್ಲ, ಆದ್ರೆ ಅವರು ಬುದ್ಧಿವಂತರು, ನಾವು ದಡ್ರಾಗಿದ್ದೀರಿ, ಅವ್ರು ನೋಡಿ ಕಲಿಬೇಕು. ನಮ್ಮೂರಲ್ಲಿ ಯಾರ್ಯಾರು ಅನುಕೂಲಸ್ಥರಿದ್ದಾರೆ ಅವ್ರನ್ನೆಲ್ಲ ನಾವು ಅವ್ರ ಮನೆ ಯಾವ ರೀತಿ ಇದೆ ಅದನ್ನ ನೋಡ್ಬೇಕು. ನಾವು ಅವ್ರ ಮನೇಲಿ ಎಲ್ಲೆಲ್ಲಿ ಏನೇನಿದೆ ಅದನ್ನ ಅಬ್ಸರ್ವ್ ಮಾಡಿ ಅದನ್ನೆಲ್ಲ ನಾವು ಕಾಪಿ ಮಾಡಬೇಕು. ಒಳ್ಳೇದನ್ನೆಲ್ಲ ನಾವು ನಾವೇ ಅನುಭವಿಸ್ಬೇಕು ಅನ್ನೋಷ್ಟಕ್ಕೆ ಟೈಮ್ ಇಲ್ಲ. ನಾವು ಇನ್ನೊಬ್ರು ಕಲ್ತಿರೋದನ್ನ ನಾವು ಕಾಪಿ ಮಾಡಿಬಿಟ್ರೆ ನಮಗೆ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಈಗ ಪೂರ್ವ ಬೆಳೆದ್ರೆ ಏನು, ಉತ್ತರ ಬೆಳೆದ್ರೆ ಏನು ಅಂತ ಹೇಳಿದೆ. ಈಗ ಸಪೋಸ್ ನಮಗೆ ಉತ್ತರ ಬೆಳೆದಿಲ್ಲ ಅಂತ ಇಟ್ಕೊಂಡ್ಬಿಡೋಣ, ಇದು 2 ಅಡಿ ಮಾತ್ರ ಇದೆ ಅಂತ ಇಟ್ಕೊಳ್ಳೋಣ. ಅವಾಗ ಏನಾಗುತ್ತೆ, ಇವ್ರ ಹತ್ರ ಫೈನಾನ್ಸ್ ಪ್ರಾಬ್ಲಮ್ ಆಗುತ್ತೆ. ಒಳ್ಳೆ ವಿದ್ಯೆ ಇರುತ್ತೆ, ಊರಲ್ಲಿ ಯಾರೇ ಕಷ್ಟ ಅಂತ ಬಂದ್ರು ಎಲ್ಲಿ ಹೋಗ್ಬೇಕು, ಯಾವ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಂತ ಒಳ್ಳೆ ಸಲಹೆ ಕೊಡ್ತಾರೆ. ಆದ್ರೆ ಇವರು ಆರ್ಥಿಕವಾಗಿ ಹೆಲ್ಪ್ ಮಾಡೋಕ್ಕಾಗಲ್ಲ. ಇನ್ನು ಕೆಲವರು ಏನ್ ಮಾಡ್ತಾರೆ, ಪೂರ್ವ ಕಡಿಮೆ ಇರುತ್ತೆ ನೋಡಿ, ಪೂರ್ವ ಕಡಿಮೆ ಇರ್ತದೆ, ಉತ್ತರ ಬೆಳೆದಿರುತ್ತೆ. ಇವ್ರು ಏನಪ್ಪಾ ಅಂದ್ರೆ ಇವ್ರು ಏನು ಓದಿರಲ್ಲ, ಆದ್ರೆ ಅವ್ರ ಮನೆ ಬಾಗಿಲಿಗೆ ಎಲ್ಲ ಬರ್ತಾ ಇರ್ತದೆ, ಕುಬೇರರಾಗಿರ್ತಾರೆ. ಕೆಲವ್ರು ಹೇಳ್ತಾರೆ ಲಕ್ಷ್ಮಿ ಏನಪ್ಪಾ ಅವ್ರ ಮನೇಲಿ ಕಾಲ್ ಮುರ್ಕೊಂಡ್ ಕೂತಿದ್ದಾರೆ ಅಂತ. ಏನಕ್ಕೆ ಅಂದ್ರೆ ಉತ್ತರ ಬೆಳೆದಿರುತ್ತೆ, ಆದ್ರೆ ಇವ್ರು ಏನಪ್ಪಾ ಅಂದ್ರೆ ಓದಿರೋದಿಲ್ಲ, ಅವ್ರಿಗೆ ಎಜುಕೇಶನ್ ಇರೋದಿಲ್ಲ, ಒಳ್ಳೆ ಹೆಸರು ಇರೋದಿಲ್ಲ, ದುಡ್ಡು ಮಾತ್ರ ಮಾಡ್ತಾರೆ. ಏನಕ್ಕೆ ಉತ್ತರ ಬೆಳೆಸಿರ್ತೀರಿ? ಉತ್ತರ ಬೆಳೆದ್ರೆ ನಮಗೆ ಫೈನಾನ್ಸು, ಪೂರ್ವ ಬೆಳೆದ್ರೆ ಗ್ರೋತು, ಇವೆರಡನ್ನೂ ಬೆಳೆಸ್ತೇವೆ ನಾವು. ತುಂಬಾ ಚೆನ್ನಾಗಿ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತೀವಿ ನಾವು. ಇನ್ನು ನೆಕ್ಸ್ಟು ಉತ್ತರ ಯಾವ ರೀತಿ ಜಾಸ್ತಿ ಇದೆ, ದಕ್ಷಿಣದ ರೋಡ್ ಫೇಸಿಂಗ್ ಇರೋರು ಇರ್ಬೋದು ಅಥವಾ ದಕ್ಷಿಣದಲ್ಲಿ ಖಾಲಿ ಬಿಟ್ಟಿರೋರು ಇರ್ಬೋದು. ಇವಾಗ ಏನ್ ಮಾಡ್ತಾರೆ, ದಕ್ಷಿಣ ರೋಡ್ ಫೇಸಿಂಗ್ ಇದೆ ಅಂತ ಇಟ್ಕೊಳ್ಳಿ. ಎಂದಾದ್ರೂ ರೋಡ್ ಇಂಪ್ರೂವ್ಮೆಂಟ್ ಆದಾಗ ನಾವು ಅಂಗಡಿ ಮನೆ ಕಟ್ಟೋಣ ಅಂದ್ಬಿಟ್ಟು ಖಾಲಿ ಜಾಗ ಜಾಸ್ತಿ ಬಿಟ್ಕೊಂಡ್ಬಿಡ್ತಾರೆ. ಇದು ನಾನು ಏನ್ ಹೇಳ್ತಾ ಇದ್ದೀನಿ, ಉತ್ತರದಲ್ಲೂ ಜಾಸ್ತಿ ಜಾಗ ಇದ್ದು ದಕ್ಷಿಣದಲ್ಲೂ ಇರೋರ್ಗೆ ಹೇಳ್ತಾ ಇರೋದು. ಅವಾಗ ಏನಾಗುತ್ತೆ ನಮ್ಗೆ, ಇನ್ನೂ 10 ವರ್ಷಕ್ಕೆ ನಾವು ಅಂಗಡಿ ಮನೆ ಕಟ್ಟೋದು, ಡೆವಲಪ್ಮೆಂಟ್ ಮಾಡೋದು. ಆದ್ರೆ ಇವತ್ತಿಂದ 10 ವರ್ಷದ ನೋಡಲ್ಲ ಅವರು, ಇವತ್ತೊಂದು ನೋಡಲ್ಲ, 10 ವರ್ಷದ ನೋಡ್ತಾ ಇರ್ತಾರೆ. ಹಾಗಾಗಿ ಇವಾಗ ನಮ್ಗೆ ಉತ್ತರ ದಕ್ಷಿಣ ಎರಡೂ ಖಾಲಿ ಇದ್ದಾಗ ಏನಾಗ್ತದೆ, ಇದು ಸಂಪಾದನೆ ಚೆನ್ನಾಗಿ ಆಗ್ತಾ ಇದೆ, ಏನು ತೊಂದರೆ ಇಲ್ಲ. ಇದು ದಕ್ಷಿಣ ಯಾವಾಗ ಸೇಮ್ ಖಾಲಿ ಇರುತ್ತೆ, ಇದು ಖರ್ಚು ಮಾಡಿಸ್ತಾ ಇರ್ತದೆ. ಇಲ್ಲಿ 1 ಲಕ್ಷ ಸಂಪಾದನೆ ಮಾಡಿದ್ರೆ ಇಲ್ಲಿ 1 ಲಕ್ಷ ಹೋಯ್ತು. ಇಲ್ಲಿ ಯಾವಾಗ ತುಂಬಾ ಸಂಪಾದನೆ, ಇದು ಯಾವಾಗ ಖಾಲಿ ಇರ್ತದೆ, ಆರೋಗ್ಯ ಸಮಸ್ಯೆ ಬರ್ತದೆ. ಹಾಗಾಗಿ ನಾವು ಉತ್ತರ ಜಾಸ್ತಿ ಮಾಡಬೇಕು, ದಕ್ಷಿಣ ಕಡಿಮೆ ಮಾಡಬೇಕು. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಗೊತ್ತಿದ್ ಮಾಡ್ತಾರೋ ಗೊತ್ತಿಲ್ದಿದ್ ಮಾಡ್ತಾರೋ ದೇವ್ರಿಗೆ ಗೊತ್ತು, ಅವರ ಪೂರ್ವ ಜನ್ಮದ ಕರ್ಮ ಹಂಗಿರ್ತದೆ. ಉತ್ತರದಲ್ಲಿ ಕಡಿಮೆ ಜಾಗ, ದಕ್ಷಿಣದಲ್ಲಿ ಖಾಲಿ ಜಾಗ, ಹಿತ್ಲು ಅಂತ ಬಿಟ್ಬಿಟ್ಟಿರ್ತಾರೆ, ಗಾರ್ಡನ್ ಮಾಡ್ತಾರೆ, ಹಿಂದೆ ಯಾರಿಗೂ ಕಾಣಬಾರ್ದು ಅಂತ. ದಕ್ಷಿಣದಲ್ಲಿ ಖಾಲಿ ಜಾಗ ಮಾಡಿದಾಗ ಇವ್ರಿಗೆ ಆದಾಯ ಕಡಿಮೆ. 1,000 ರೂಪಾಯಿ ಸಂಪಾದನೆ ಆದ್ರೆ 5,000 ಖರ್ಚಾಗ್ತಾ ಇರ್ತದೆ. ದಕ್ಷಿಣ ಖಾಲಿ ಇತ್ತು ಅಂದ್ರೆ ಅದು ಖರ್ಚೆ. ನಮ್ಗೆ ಇಲ್ಲಿ ಆದಾಯ ಕಡಿಮೆ ಇದ್ದಾಗ ಇಲ್ಲಿ ಖರ್ಚು ಜಾಸ್ತಿ ಆಯ್ತು. ಅವಾಗ ಏನಾಗ್ತದೆ, ನಾವು ಸಾಲ ಮಾಡ್ತೀವಿ. ದಕ್ಷಿಣದಲ್ಲಿ ನಮಗೆ ಮ್ಯಾಕ್ಸಿಮಮ್ ಕಡಿಮೆ ಜಾಗ 2 ಅಡಿನೇ ಇರಬೇಕು, ತುಂಬಾ ಜಾಸ್ತಿ ಇರಬಾರ್ದು. ಅದಾದ್ಮೇಲೆ ನಮ್ಗೆ ಏನಾಯ್ತು, ಇಲ್ಲಿ ಜಾಗ ಇಲ್ಲ, ಇಲ್ಲಿ ಜಾಗ ಇದೆ, ಬರೀ ಹಾಸ್ಪಿಟ್ಲ್ ಖರ್ಚು. ನಮ್ಮಿಂದ ಹಾಸ್ಪಿಟ್ಲ್ಗಳವರು ತುಂಬಾ ಚೆನ್ನಾಗಿರ್ತಾರೆ ಯಾವಾಗ ದಕ್ಷಿಣ ಖಾಲಿ ಆದಾಗ. ಇದು ದಕ್ಷಿಣದಾಯ್ತು. ನೆಕ್ಸ್ಟ್ ಬಂದು ನಾವು ಪಶ್ಚಿಮಕ್ಕೆ ಹೋಗೋಣ. ಆಗಲೇ ಹೇಳಿದೆ ನಾನು, ಪೂರ್ವದಲ್ಲಿ ಜಾಗ ಜಾಸ್ತಿ ಇದೆ ಅಂತ. ಪೂರ್ವದಲ್ಲಿ ಜಾಗ ಜಾಸ್ತಿ ಬಿಟ್ಕೊಂಡು ಪಶ್ಚಿಮದಲ್ಲೂ ಜಾಗ ಜಾಸ್ತಿ ಇದೆ ಅಂದಾಗ ಪಶ್ಚಿಮನೂ ಜಾಗ ಜಾಸ್ತಿ ಇದ್ದಾಗ ಇಲ್ಲೇನಾಗ್ತದೆ, ಆಗ ಹೇಳಿದೆ ತುಂಬ ವಿದ್ಯಾವಂತರು ಇರ್ತಾರೆ, ಒಳ್ಳೆ ಡಿಪಾರ್ಟ್ಮೆಂಟಿಗೆ ಸೇರ್ತಾರೆ, 10 ಜನ ಗುರುತಿಸ್ತಾರೆ ಅಂತ. ಯಾವಾಗ ಪೂರ್ವ ಜಾಗ ಜಾಸ್ತಿ ಇದ್ದಾಗ. ಅದೇ ರೀತಿ ಪಶ್ಚಿಮ, ಪೂರ್ವ ಪಶ್ಚಿಮ ಎರಡೂ ಖಾಲಿ ಜಾಗ ಜಾಸ್ತಿ ಇದ್ದಾಗ ಏನಾಗ್ತದೆ ಅಂದರೆ, ಇಲ್ಲಿರ್ತಕ್ಕಂಥ ಗಂಡು ಮಕ್ಕಳು ಒಂದು ಹಂತ ಗಂಟ ಚೆನ್ನಾಗಿ ಓದ್ಬಿಡ್ತಾರೆ, ಆಮೇಲೆ ಏನಾಡ್ತಾರೆ, ಕೆಲ್ಸಕ್ಕೆ ಬರಲ್ಲ, ಅಪ್ರಯೋಜಕ ಆಗ್ತಾರೆ. ಇಲ್ಲಿ ಯಾವಾಗ ಖಾಲಿ ಇರುತ್ತೆ ಜೂಜಾಟ ಆಡೋದು, ಡ್ರಿಂಕ್ಸ್ ಮಾಡೋದು, ಇವಾಗೆಲ್ಲ ಬಂದ್ಬಿಟ್ಟಿದೆ ಆನ್ಲೈನ್ ರಮ್ಮಿ ಅಂತ ಏನೇನೋ ಬಂದಿದೆ. ಯಾವಾಗ ನಮಗೆ ಪಶ್ಚಿಮ ಖಾಲಿ ಆದಾಗ, ಪಶ್ಚಿಮ ಖಾಲಿ ಯಾವುದೇ ಕಾರಣಕ್ಕೂ ಇರಲೇಬಾರ್ದು. ಇದಾದ್ಮೇಲೆ ನಮಗೆ ಪೂರ್ವ ಬಿಡೋದೇ ಇಲ್ಲ ಖಾಲಿ ಜಾಗ, 2 ಅಡಿ ಬಿಟ್ಟಿರ್ತೀರಿ. ಪಶ್ಚಿಮದಲ್ಲಿ ರೋಡ್ ಫೇಸಿಂಗ್ ಅಪ್ಪ ತುಂಬಾ ಚೆನ್ನಾಗಿ ಕಾಣಬೇಕು, ಕಾರ್ ಪಾರ್ಕಿಂಗು ಮತ್ತೊಂದು ಮತ್ತೊಂದು ಅಂತ ಇಲ್ಲೆಲ್ಲ ಬಿಟ್ಟಾಗ ಏನಾಗ್ತದೆ, ಎಷ್ಟು ಬಚ್ಚಿಟ್ರು ನಮ್ಮನೆ ಮಕ್ಕಳೇ ಕದ್ಕೊಂಡು ಹೋಗ್ತಾರೆ, ನಮ್ಮನೇಲೇ ಕಳ್ತನ ಮಾಡ್ತಾರೆ. ಏನಂದ್ರೆ ಅವ್ರಿಗೆ ಅದೊಂದು ಚಟ. ಯಾವ ಪಶ್ಚಿಮ ಖಾಲಿ ಆಯ್ತೋ ಅಲ್ಲಿ ಏನ್ ಮಾಡಿದ್ರು ಗಂಡು ಮಕ್ಕಳು ಬೆಳೆಯಕ್ ಆಗೋದು ಚಾನ್ಸೇ ಇಲ್ಲ, ಗ್ರೋತೇ ಇರೋದಿಲ್ಲ. ಹಾಗಾಗಿ ನಾವು ನಮ್ಮ ಮನೆ ಸುತ್ತಮುತ್ತ ಎಷ್ಟು ಹುಷಾರಾಗಿ ವಾಸ್ತವನ ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಂತೀರಿ ಅಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಇರುತ್ತೆ. ನಮ್ಮ ಮನೆ ಸುತ್ತು ಈಗ ಯಾವ ಕಡೆ ಎಷ್ಟು ಜಾಗ ಬಿಡಬೇಕು ಅಂತ ಗೊತ್ತಾಯ್ತು. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಯಾರು ಅನುಕೂಲಸ್ಥರಾಗಿರ್ತಾರೆ, ಯಾರು ಶ್ರೀಮಂತರಾಗಿರ್ತಾರೆ, ಅವ್ರ ಮನೆ ಮುಂದೆ ಹೋಗಿ ನೋಡಿ. ಗಾಡೀಲಿ ಹೋಗ್ಬೇಕಾದ್ರೆ ಓಡಾಡ್ತಾ ದೊಡ್ಡ ದೊಡ್ಡ ಮನೇಲಿರ್ತಾರಲ್ವ, ಅವ್ರು ನೋಡ್ಕೊಳ್ಳಿ. ಉತ್ತರಕ್ಕೆ ಪೂರ್ವಕ್ಕೆ ಜಾಸ್ತಿ ಜಾಗ ಬಿಟ್ಕೊಂಡು ಲಾನ್ ಹಾಕೊಂಡು ಗಿಡಗಳು ಹಾಕೊಂಡಿರ್ತಾರೆ. ಏನು ಅದು ಬರೋ ಅಂಥ ಎನರ್ಜಿ ಗಾಳಿಯಲ್ಲಿ ಬರ್ತದಲ್ವಾ, ಆ ಗಾಳಿ ಮನೆ ಒಳಗಡೆ ಬರಬೇಕು. ಏನು ಅಡ್ಡ ಏನು ಇರಲ್ಲ, ಒಂದು ಮರ ಕೂಡ ಹಾಕಿರಲ್ಲ ಅವರು. ಅವ್ರಿಗೆ ತುಂಬ ಅವ್ರಿಗೆ ಅವ್ರ ತಂದೆ ತಾಯಿ ಹೇಳ್ಕೊಟ್ಟಿರ್ತಾರೆ, ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಏನಕ್ಕೆ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಖಾಲಿ ಜಾಗ ಇರಲಿ, ಉತ್ತರದಲ್ಲಿ ಪೂರ್ವದಲ್ಲಿ ತುಂಬ ದೊಡ್ಡ ದೊಡ್ಡದಾದಂಥ ಖಾಲಿ ಜಾಗ ಇದ್ದಾಗ ನಮ್ಮ ಬೆಳವಣಿಗೆ ಚೆನ್ನಾಗಿರ್ತದೆ, ನಮ್ಮನ್ನು ಯಾರು ಹಿಡಿಯೋರೇ ಇರಲ್ಲ, ಗ್ರೋತ್ ಹಂಗಿರ್ತದೆ. ಉತ್ತರದಲ್ಲಿ ಖಾಲಿ ಜಾಗ ಇದ್ದರೆ ಫೈನಾನ್ಸ್ ತುಂಬ ಸಪೋರ್ಟ್ ಆಗಿರುತ್ತೆ. ನಾವೆಲ್ಲ ಕಲಿಯೋಕ್ಕಾಗಲ್ಲ, ನಮ್ಮೂರಲ್ಲಿರ್ತಕ್ಕಂಥ ಶ್ರೀಮಂತರು ನೋಡ್ಕೊಬೇಕು. ನಮ್ಮ ಏರಿಯಾ MLA ನೋಡಿ, MP ನೋಡಿ, ಅವ್ರ ಮನೆಯೆಲ್ಲ ನೋಡಿದಾಗ ಅವ್ರೆಲ್ಲರೂ ಮಾಡೋದೇನೆಂದರೆ ಉತ್ತರ ಪೂರ್ವ ದೊಡ್ಡದ ಖಾಲಿ ಜಾಗ ಬಿಟ್ಕೊಂಡ್ಬಿಡ್ತಾರೆ, ದಕ್ಷಿಣ ಮತ್ತು ಪಶ್ಚಿಮ ಅರ್ಗಾನ ಮನೆ ಕಟ್ಕೊತಾರೆ. ಇದು ವಾಸ್ತು ಒಳಗಿರ್ತಕ್ಕಂಥ ಗುಟ್ಟು. ಇದನ್ನ ನೀವು ಅಳವಡಿಸ್ಕೊಳ್ಳಿ, ನಿಮಗೂ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನಿಮ್ಮ ನಿಮ್ಮ ಮನೆಗೇನಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ರಿಲೇಟಿವಲ್ಲಿ ಮನೆ ಕಟ್ಟಬೇಕು ಅಂತಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.